Hi friends, good morning, back to my new vlog. ಇವಾಗ ಗ್ಯಾರೇಜ್ ಹೊಂಟೀನಿ. ಇವತ್ತು 9:30, 10 ಗಂಟೆಗೆ ಬಂದ್ರೂ ಕ್ಲೈಮೇಟ್ ಎಲ್ಲ ಕೋಲ್ಡ್ ಐತಿ, ಡಿಫ್ರೆಂಟ್ ಐತಿ ಇವತ್ತು. ಟೈಮ್ ಆಗೈತಿ, ಗ್ಯಾರೇಜ್ ಹೋಗೋಣ. ಸೊ ಇವಾಗ ಗ್ಯಾರೇಜಿಗೆ ಬಂದೀನಿ. ಗ್ಯಾರೇಜ್ನಾಗ ಕೆಲಸ ಏನಿಲ್ಲ, ಚಾಚಾನೂ ಇಲ್ಲ. ಚಾಚಾ ಚಾ ಕುಡಿಯಕ್ಕೆ ಹೋಗೈತಿ. ನಮ್ಮ ಸುಂದಣ್ಣ ಇವತ್ತು ಬಂದಿಲ್ಲ, ಲೇಟ್ ಆಗೈತೆ ಇವತ್ತು. ಬರ್ಬೋದು, ವೇಟ್ ಮಾಡೋಣ. ರೋಡ್ ಎಲ್ಲ ಹಾಳು ಹಾಳು ಹೊಡೆಯಕತ್ತ, ಗಾಡಿನ ಅಡ್ಡಾಡ್ತಿಲ್ಲ ಇವತ್ತು ರೋಡ್ನಲ್ಲಿ. ಟೈಮ್ ಬಂದ್ಬಿಟ್ಟು ಅಷ್ಟ 11 ಗಂಟೆ ಆಗೈತಿ. ನಮ್ಮ ಸೈಯದ್ ಇವಾಗ ಬಂದನ್ ಗ್ಯಾರೇಜಿಗೆ. ನೋಡ್ರಿ, ಈಗ ಓಪನ್ ಮಾಡಕತ್ತಾನ. 11 ಗಂಟೆ ಆಗೈತಿ ಟೈಮ್. ಯಾಕೆ ಇಷ್ಟು ಲೇಟ್ ಸೈಯದ್ ಇವತ್ತು?
ಹಂಗ ಲೇಟ್ ಆಗೈತಿ.
ಹಂಗ ಲೇಟ್ ಆತ? ಹಂಗ ಯಾಕೆ ಲೇಟ್ ಆತ?
IPhone camera. ಏ ಸುಮೀರ.
ಸುಮ್ಮನೆ ರೊಕ್ಕ. ಇವಾಗ ಓಪನ್ ಮಾಡ್ತದ. ಈಗ ಓಪನ್ ಮಾಡೋಪ್ಪ ಜಲ್ದಿ ಜಲ್ದಿ. ಅವು ಮಿಷನ್ ಹೊರಗೆ ಯಾರು ಇಡ್ಬೇಕು? ನಿಮ್ಮ ಚಾಚಾ ಇರ್ತೈತೆ, ನೀಡಕ್ಕೊಲ್ಲಿ. ನಮ್ಮ ಅಬ್ಬು ಮೇಸ್ತ್ರಿ ನೀ ಬಂದಾರ. ಅಬ್ಬು ಮೇಸ್ತ್ರಿ ಸ್ವಲ್ಪ ಮಾತಾಡ್ಸ್ಕೊಂಬರೋಣ. ಅಬ್ಬು ಮೇಸ್ತ್ರಿ, ಏನ್ರಿ ಈ ಬಂದಿರಲ್ಲ ನೀವು? ಏನ್ರಿ ಇವಾಗ ಬಂದ್ರಿ?
ಆರಾಮಿದ್ದೇವೆ.
ಆರಾಮದ, ನೀವು ಆರಾಮಿದಿರಲ್ಲ? ಕೆಲಸ ನಿಮ್ಮವ ತಂಡ ಐತಿ. ಇವರು ಟಾಟಾ ಏಸಿ ಮೇಸ್ತ್ರಿ ನೋಡ್ರಿ.
ತಂಡ ಕೊಡ್ರಿ.
ಇಲ್ಲಿ ಇವಾಗ ಊಟ ಮಾಡ್ಕೊಂಡು ಗ್ಯಾರೇಜ್ ಬಂದ್ವಿ. ಮಳೆ ಫುಲ್ ಬರಾಕತ್ತಿ. ನಮ್ಮ ಶಬ್ಬೀರ್ ಮೇಸ್ತ್ರಿ ಬಂದಾರ. ಮೇಸ್ತ್ರಿ, ಆರಾಮದಿ? ಊಟ ಮಾಡಿದೆ?
ಏನಿಲ್ಲ.
ಏನಿಲ್ಲ. ಯಾವಾಗ ಹೋಗ್ಬೇಕ? ಮಳಿ ಬರಾಕತ್ತೈತಿ, ಹೆಂಗ್ ಹೋಕ್ಕಿ ಮತ್ತೆ?
ನಡ್ಕೊಂಡು ಹೋಗ್ಬೇಕು.
ಅಂತ ಹೋಕ್ಕಿ. ಸೈಕಲ್ ಹೆಂಗ್ ಮಾಡಿದ್ನಿ? ಸೈಕಲ್ ಇತ್ತಲ್ಲ?
ಕಾಕನ.
ಕಳ್ಕಂದೆ. ಶಬಾಷ್. ನಿನ್ನ ವಯಸ್ಸು, ನಿನಗೆ ವಯಸ್ಸು ಎಷ್ಟೀಗ?
ನಾ ಒಂದು 48.
48 ಅಂದಿ?
ಒಂದು.
ವಯಸ್ಸ?
ವಯಸ್ಸು 48.
48. ಇನ್ನು 48 ವಯಸ್ಸು, ಸೈಕಲ್ ಕಳ್ಕೊಂಡ್ ಹೋಗಿ. ಮಳಿ ಫುಲ್ ಬರಾಕತ್ಬಿಟ್ಟೈತಿ ಇವತ್ತು. ಒಂದು 20 ನಿಮಿಷ ಆತು ಬರಾಕತ್ತ.
ಅನ್ನ ಸಾರು ರೊಟ್ಟಿ.
ಕಮ್ಮಿ ಆಗೋಲ್ತು. ಎಲ್ಲಿ ಹೋಗಿಲ್ ಮೋ ಗಾಡಿಗೆ?
ಇಲ್ಲ ಮತ್ತೆ.
ಇವತ್ತು ರಜಾ. ಮಳೆ ಬರ್ತದ ಅಂತೇಳಿ ರಜಾ ಮಾಡಿ ಇವತ್ತು. ನಿನಗೆ ಮುಂಚೆ ಗೊತ್ತಾಕತ್ತನ ಎಲ್ಲ. ಜ್ಯೋತಿಷ್ಯ ಹೇಳ್ತಿ?
ಬುಕಿಂಗ್.
ಅಡ್ವಾನ್ಸ್ ಬುಕ್ಕಿಂಗ್ ಏನ್ ನಿಮ್ದು? ಜ್ಯೋತಿಷ್ಯ ಹೇಳ್ತೀನಿ.
ಏನಂತ ಹೇಳ್ಬೇಕು?
ಮತ್ತೆಲ್ಲ ಮುಂಚೆ ಗೊತ್ತಾಕತ್ತಲ್ಲ ನಿನಗ.
ಇಲ್ಲಿ ಸಾಕು ಸಾಕು ಸಾಕು. ಇವಾಗ ಮಳೆ ಕಮ್ಮಿ ಆಯ್ತು. ಎರಡು ಟೈರ್ ಫಿಟ್ಟಿಂಗ್ ಅದಾವು. ಫುಲ್ ಹಾರ್ಡ್ ಇರ್ತದೆ ಟೈರ್, ಬಿಚ್ಚಕ್ಕೆ ಬರಲ್ಲ. ಅವ ಆಟ ಆಡ್ಕೊಂತ ಕುಂತಾನ ಹವಾದ ಜೊತೆಗೆ. ಒಂದು ಟೈರ್ ಓಪನ್ ಮಾಡೈತಿ, ಇನ್ನೂ ಒಂದು ಟೈರ್ ಓಪನ್ ಮಾಡ್ಬೇಕು. ಫುಲ್ ಹಾರ್ಡ್ ಬರ್ತೈತೆ ಟೈರ್, ಎಲ್ಲಿ ಬಿಚ್ಚಲಿದ್ನು. ಮಿಷನ್ಯಾಗ ಹಾಕಿದ್ರೆ ಮಿಷನ್ಯಾಗ ಕಟ್ಟಾಗ್ತೈತಿ. ಅಣ್ಣಾರ ಅದಾರ. ಅಣ್ಣ, ಮಿಷನ್ಯಾಗ ಹಾಕಿದ್ರೆ ಓಪನ್ ಆಗ್ತೈತೆ ಟೈರ್? ಓಪನ್ ಆಗಲ್ಲ.
ಆಗಲ್ಲ, ಆಗಲ್ಲ.
ಜಲ್ದಿ ಜಲ್ದಿ ಬಿಚ್ಚಿ ಹಾಕೋಣ. ಎರಡು ಮೂರು ಗಾಡಿ ಇದಾವ, ಬಿಚ್ಚಿ ಹಾಕೋಣ.
ಬಿತ್ತ ಬಿತ್ತ.
ಕೆಲಸ ಇದ್ವು, ಕೆಲಸ ಎಲ್ಲ ಮುಗಿಸಿದ್ವಿ. ಟೈರ್ ಭಾಳ ಹಾರ್ಡ್ ಇತ್ತು, ಆದರೂ ಮಾಡಿದ್ವಿ. ಆಯಿತು, ಎರಡು ಟೈರ್ ಫಿಟ್ಟಿಂಗ್ ಇದ್ವು, ಎರಡು ಮಾಡೋದು ಮುಗಿಸಿದ್ವಿ. ಆರಾಮ್ ರಿಲ್ಯಾಕ್ಸ್. ಅದೊಂದು ಕಾರಿಂದ ಐತಿ, ಮಶ್ರೂಮ್ ಪಂಚರ್ ಹಾಕ್ಬೇಕು. ಚಾಚಾ ಸಂಬಂಧ ವೇಟ್ ಮಾಡ್ತೈತೆ. ಇದೇ ಕಾರಿಂದ ಮಶ್ರೂಮ್ ಪ್ಯಾಚ್ ಹಾಕ್ಬೇಕಾಗಿದ್ದು. ಇದ ಕಾರಿಗೆ ಮಶ್ರೂಮ್ ಪಂಚರ್ ಹಾಕ್ಬೇಕಾಗಿದ್ದು. ಚಾಚಾ ಬರೋ ಸಂಬಂಧ ವೇಟ್ ಮಾಡಕತ್ತೈತಿ. ಇದೇ ವೀಲು ಬಂದು ಬರಕತ್ತೈತೆ ಚಾಚಾ, ಹಂಗಾಗಿ ವೇಟ್ ಮಾಡ್ತಿದ್ದಾರಣ್ಣ. ಪ್ಯಾಚ್ ಮಾಡ್ಬೇಕಂದ್ರೆ ಚಾಚಾ ಬಂತು, ಟೈರ್ ಬಿಚ್ಚಿದ್ವಿ. ಆ ಟೈರ್ ಫಾಯಿಲ್ ಮಾಡ್ಕೊಂಬರಕ್ ಹೋಗೈತಿ ಪ್ಯಾಚ್ ಕುಂದ್ರಸಕ್ಕ. ನಮ್ಮ ಸುನ್ನಿ ಅಣ್ಣ ಪ್ಯಾಚ್ ಕೈಯಾಗ ಹಿಡ್ಕೊಂಡ್ ಕುತ್ಕೊಂಡನ. ಚಾಚಾ ಅಲ್ಲಿ ಹೋಗೈತಿ, ಫೈಲ್ ಮಾಡ್ಕೊಂಬಂದು ರಿಟರ್ನ್ ಪ್ಯಾಚ್ ಹಾಕ್ಬೇಕು. ಈಗ ಹೀಟಿಗೆ ಹಾಕ್ಬೇಕು. ಹೀಟ್ ಮಿಷಿನ್ ಎಲ್ಲ ಐತಿ ನೋಡ್ರಿ. ಇಲ್ಲಿ ಗ್ರೈಂಡಿಂಗ್ ಮಾಡ್ತೈತೆ. ಗ್ರೈಂಡಿಂಗ್ ಮಾಡೈತೆ, ಫೈಲಿಂಗ್.
क्या ಹುಡ್ಕಾಕು लेके जाता हूँ नहीं सुबह वो मिशन बिगड़ा नहीं, वो मिशन के ऊपर उड़ा के उड़ा तो रेडी करो। सो हीटर ಬರ್ತ ಮೇಲೆ ಕಡೆ.
ಮ್ಯಾಗ ತೂತಿದ್ದಕ್ಕೆ ಅದಕ್ಕೆ ಅಲ್ಲಿ ಹೀಟ್ ರಬ್ಬರ್ ಹಾಕಿ ಅದ್ರ ಮ್ಯಾಗ ಪ್ಯಾಚ್ ಹಾಕಿ ಹೀಟ್ ಮಾಡೋದು. ಸುರೇಶ್ ಅನಿಸ್ತೈತಿ. ಹೀಟ್ ರಬ್ಬರ್ ಹಾಕ್ತು.
ದೊಡ್ಡ ದೊಡ್ಡ ಹೋದವು ಅವು ಬೇಡ, ದೊಡ್ಡ ಬೇಕು.
ಪ್ಯಾಚ್ ಹಾಕ್ತೈತಿ ಈಗ. ಪ್ಯಾಚ್ ಕುಂದಿರ್ತು.
ಅಲ್ಲಿ ಹೀಟ್ ಆಗ್ತೈತೆ, ಹೀಟ್ ಮಿಷಿನಲ್ಲಿ ಐತಿ. ಪ್ಯಾಚ್ ಎಲ್ಲ ಹಾಕಿ, ಹೀಟ್ ರಬ್ಬರ್ ಎಲ್ಲ ಹಾಕಿ ಫಿನಿಶಿಂಗ್ ಆಯ್ತು. ಹೀಟ್ ಹಾಕ್ಬೇಕು, ಒಂದು ಹಾಫ್ ಆನ್ ಅವರ್ ಆಗ್ಬೇಕು ಅದು ಆರ್ಬೇಕಂದ್ರೆ. ಹೀಟಿಗೆ ಆಗ್ತೈತಿ ಈಗ. ಟೈರ್ ಫೈಲ್ ಮಾಡೋದು ಮಿಷಿನ್ ಇದೆ. ಡೀಸೆಲ್ ಆಗ್ತೈತಿ ಅದಕ್ಕೆ.
ಇವು ಟ್ಯೂಬ್ಲೆಸ್ ಅಲ್ಲ. ಇನೋವಾ ಕಾರಿನ ಇನ್ನೂವರೆಗೂ ನಿಲ್ಲಿಸ್ತಾರ ಅವ್ನು ಬಂದು ಹೇಳೋಕಲ್ಲ ಹಾಕೊಟ್ಟಿದ್ದು.
ಬೆಂಕಿ ಹಾಕಿ ಕಾಯಿಸ್ಬೇಕಲ್ಲ ಅದನ್ನ ಹೀಟ್ ಅಂದ್ರೆ, ಹಾಗಾಗಿ ಡೀಸೆಲ್ ಹಾಕ್ತೀವಿ, ಡೀಸೆಲ್ ಯೂಸ್ ಮಾಡ್ತೀವಿ. ಈಗೆಲ್ಲ ಸುಮ್ಮನೆ ಅಂತೂ ಸಿಗಲ್ಲ.
ಫಸ್ಟ್ ಟೈಮ್ ಅದ ನೋಡಾಕತ್ರ ಪಂಚರ್ ಇಟ್ಟ ನೀನು.
ಫಸ್ಟಿಗೆಲ್ಲ ಸುಮ್ಮನೆ ಹಾಕ್ತಿದ್ವಿ, ಈಗ ಡೀಸೆಲ್ ಸಿಗ್ತೈತಾ, ಸುಮ್ಮನೆ ಸಿಗಲ್ಲ, ಹಂಗಾಗಿ ಡೀಸೆಲ್ಲ ಯೂಸ್ ಮಾಡ್ತಿದ್ದೀವಿ.
ಹಾಂ, ಎಲ್ಲಿ ಹಾಕಂಗಿಲ್ಲ. ಬಟ್ ನಾನು ಫಸ್ಟಿಗೆ ಟ್ರೈ ಮಾಡಿದೆ, ಸಕ್ಸಸ್ ಆಯ್ತು.
ಹೀಟಿಗೆ ಹಾಕಿ ಬೆಂಕಿ ಹಚ್ಚಿ, ಇದು ತಗಡು ಸೈಡಿಗೆ ಬೆಂಕಿ ಹಾಕ್ಬಾರ್ದು ಅಂತೇಳಿ, ಟೈರಿಗೆ ಹತ್ಬಾರ್ದು ಅಂತೇಳಿ ಸೈಡಿಗೆ ಇಟ್ಟ ತಗಡು ಹೀಟ್ ಮಾಡ್ತೈತಿ.
9 ಕೆಜಿ ಅದ್ರಪ್ಪ ಅದು. 1 ಕೆಜಿ ಇದ್ರೆ.
ಹೀಟ್ ಮಾಡಿ ಈಗಿಂದ ಪ್ಯಾಚ್ ಹೆಂಗಾಗೈತೆ ಅಂತೇಳಿ ಓಪನ್ ಮಾಡಿ ತೋರಿಸ್ತೀನಿ ಫೈನಲ್ ಲಾಸ್ಟಿಗೆ. ಗ್ಯಾರೇಜ್ ಕ್ಲೋಸ್ ಮಾಡೋ ಟೈಮ್ ಆಗೈತಿ, ಬಟ್ ಅದು ಒಂದು ಹೀಟ್ ಆಕೈತಲ್ಲ, ಹಂಗಾಗಿ ವೇಟ್ ಮಾಡ್ತಿದ್ದೀವಿ. ಆಯ್ತು, ಅದು ವೇಟ್ ಮಾಡೋದು ಹೀಟ್ ಹಾಕಿದ್ದು ಮುಗೀತು, ನೀರು ಹಾಕ್ತು. ಇನ್ನು ಸ್ವಲ್ಪ ಡ್ರೈ ಹಾಕ್ಬೇಕು, ಬಿಸಿ ಐತಿ ಅಂತ ನೋಡ್ತೈತಿ ಚಾಚಾ. ಟೈರ್ ಓಪನ್ ಮಾಡ್ತೀವಿ, ಪ್ಯಾಚ್ ಹೆಂಗಾಗೈತೆ ಅಂತ ನೋಡೋಣ.
ಏನೋ ಬಿಟ್ಟಂಗ ಆಗೈತೆ ಏನದು?
ಎಲ್ಲಿ ಬಿಟ್ಟೈತೆ ನೋಡು.
ಹೀಟ್ ಆಗಿದ್ದು ಹೊರಗೆ ನೋಡಿ,
ಟಿಪ್ಪ ಅನ್ನಂಗಿಲ್ಲ, ಟಿಪ್ಪ ಹೋಗಂಗಿಲ್ಲ, ಪರ್ಮನೆಂಟ್.
ಇಲ್ಲಿ ಏಟಾತನದು?
ಅಲ್ಲಿ.
ಒಳಗೆ ಪ್ಯಾಚ್ ಆಗೈತಿ ಹೀಟ್ ಹಾಕಿ.
ನಾವು ಮಾಡ್ತೇನಪ್ಪ.
ಫೈನಲಿ ಪಂಚರ್ ಚೆಕ್ ಮಾಡ್ತು, ಪಂಚರ್ ಎಲ್ಲ ಕರೆಕ್ಟ್ ಆಗಿತ್ತು. ಅದು ಹೀಟ್ ಹಾಕಿದ್ದು ರಿಟರ್ನ್ ಫಿಟ್ಟಿಂಗ್ ಮಾಡ್ತೈತಿ ಈಗ. ಆಮೇಲೆ ಎಲ್ಲ ಪ್ಯಾಚ್ ಗೀಚ್ ಮಾಡೋದಾತು. ಅದು ಒಂದು ಟ್ಯಾಕ್ಟ್ರಿದು ಒಂದು ಟೈರ್ ಹಾಕ್ಬೇಕಾಗಿತ್ತು. ಟೈರ್ ಹಾಕಿ ಚಾಚಾ ಫಿಟ್ಟಿಂಗ್ ಮಾಡಕತ್ತೈತಿ. ನಾವು ಶಾಪ್ ಕ್ಲೋಸ್ ಮಾಡ್ತಿದ್ದೀವಿ. ಸುಮ್ಮನೆ ಟೈರ್ಸ್ ಎಲ್ಲ ಸಾಮಾನು ಎಲ್ಲ ಕೊಡ್ತಿದ್ದ. ಬಂದ್ ಮಾಡೋಣ, ಟೈಮ್ ಎಲ್ಲ 7 ಗಂಟೆ ಆಯಿತು. ಬಂದ್ ಮಾಡಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಇವಾಗ ಗ್ಯಾರೇಜಿಂದ ಬಂದು ಫ್ರೆಶ್ ಅಪ್ ಆಗಿ, ಅವತ್ತು ಮೊನ್ನೆ ಒಂದು ವಿರಾಟ್ ಕೊಹ್ಲಿದು 15+ ಬ್ಯಾಕ್ ಸ್ಟಿಕ್ಕರ್ ಮಾಡಕ್ಕೆ ಹೇಳಿದ್ದೆ, ಮಾಡಿರ್ಬೋದು. ಇವಾಗ ಹೋಗಿ ಇಸ್ಕೊಂಬರೋಣ. ಫಸ್ಟ್ ನಾಗರಾಜನ್ ಕರ್ಕೊಂಡು ಹೋಗೋಣ. ಇವಾಗ ಮನೆ ಬಂದೆ, ಮನ್ಯಾಗ ಏನೇನು ಮಾಡ್ಯಾರ ನೋಡೋಣ ಬರ್ರಿ.
ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ.
ತುಪ್ಪ ಇದು.
ಇಲ್ಲ, ಹೌದಪ್ಪ, ತುಪ್ಪದ.
ತುಪ್ಪ.
ಈಗ ಹಾಗಿದಂತ.
ಕೈ ಸುಟ್ಟ ಬಿಡ್ತದೆ, ಬಿಸಿ ಐತಿ.
ಆಫ್ ಆಗ್ತದೆ ತುಪ್ಪನ ದನ ಕಾಯಕ್ಕೆ.
ಯಾವ್ದೋ ಒಂದ್ ಆಗ್ತತಿ.
ಸುಡಾಕತೈತಿ. ಈಗ ಜಸ್ಟ್ ತೆಗ್ದಾರ.
ನೀವು ನಿಧಾನ ಕೊಡಂಗಿಲ್ಲ.
ಎಲ್ಲ ಇಲ್ಲೇ ಐತಿ. ಇವನ್ ಎಲ್ಲಿ ತಿಂತೀರ?
ಇದನ್ನ ಹಿಂಗ್ ತಗೋಬೇಕು, ಹಿಂಗ್ ತೋರ್ಸ್ಬೇಕು.
ಹ್ಞೂ.
ಮತ್ತು ಇದು ಮೆಣಸಿನ್ಕಾಯಿ.
ಇದನ್ನ ನೀರು ಒಂದು ಎದಕ್ಕಾರ ತೆಗೆದು, ಗ್ಲಾಸಿಗೆ ತೆಗರ, ಒಂದು ಗಿಂಡಿಗರ ನೀರು ತೆಗೆದಿಟ್ಟು ಮಾರ್ನಿಂಗ್ ಅನ್ನ ಮಾಡ್ತಾವಲ್ಲ, ಆ ಅನ್ನಕ್ಕೆ ನೀರು ಹಾಕ್ಬೇಕು ಇದನ್ನ.
ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಆಕತ್ತೆ.
ಟೇಸ್ಟ್ ಚೆನ್ನಾಗಲ್ಲ, ಅದ್ರಾಗ ಎಷ್ಟಾಗಂಡ ತುಪ್ಪ ಐತಿ ಅಂದಾಗ ಹೋಗ್ತೈತಿ.
ವೇಸ್ಟ್ ಮಾಡಂಗಿಲ್ಲ.
ವೇಸ್ಟ್ ಮಾಡಬಾರ್ದು.
ಹ್ಞೂ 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 ಇದು ಪ್ಯೂರ್ ತುಪ್ಪನ?
ಬೆಳ್ಕೊಂಡಿದ್ದ ದಿನ 3 ಲೀಟರ್ ಹಾಲು ತಂದು ಕೆನಿ ತೆಗೆದಿಟ್ಟು ಮಾಡಿರೋವಂಥ ತುಪ್ಪ ಅದು, ಗೊತ್ತೇನೆ?
ನಾ ಹಾಲು ತರಕ್ಕೆ ಹೋಗ್ತೀನಲ್ಲ, ಆ ಹಾಲ್ನಾಗಿನ್ ತೆಗ್ದದ್ದು. ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಊಟ ಗೀಟ ಮಾಡಿ ಹಾಲಿನ ಕೆನಿನ ಅಷ್ಟು ಉಳ್ದೈತೆ ಅದು. ಈ ಸಲ ಸ್ವಲ್ಪ ಕಡಿಮೆ ಆತು.
ಸರಿ.
ಮೂರು ಸಲ ತೆಗೆದ್ರ 3/4 ಕೆಜಿ ಬೆಣ್ಣೆ ಬರ್ತೈತೆ ನಮಗೆ.
ಈಗೇನು ಬಾಬಾಗ್ ರೊಟ್ಟಿ ಇಡಕತ್ತೀರ?
ಹೌದು, ಬಾಬಾಗ ಹಾಲು ರೊಟ್ಟಿ. ಯಾಕ?
ಹಾಲು ರೊಟ್ಟಿ.
ಬಾಬಾಗ ಹಲ್ಲಿಲ್ಲಲ್ಲ ಪಾಪ. ಅದಕ್ಕೆ ಇಷ್ಟೊತ್ತಿನಾಗೆ ಇವು ರೊಟ್ಟಿ ಜಗಕ್ಕೆ ಬರಂಗಿಲ್ಲ.
ಹಾಂ ಹಾಂ
ಬಿಸಿ ರೊಟ್ಟಿ ಎಷ್ಟ ತಿಂತೈತೆ ಬಾಬಾ.
ಹ್ಞೂ ಹ್ಞೂ
ಈಗ ಅದಕ್ಕೆ ಒಂದು ಸ್ವಲ್ಪ ಹಾಲು, ಸಕ್ಕರೆ, ಸ್ವಲ್ಪ ಉಪ್ಪು.
ನೀವು ಉಣ್ಣಕ್ಕೆ ಮಾಡ್ರಿ ಇವತ್ತು?
ನಾವು ಬಿರಿಯಾನಿ ಮಾಡೀವಿ.
ಬಿರಿಯಾನಿ.
ಬಿಬಿ ಬಿರಿಯಾನಿ.
ಬಿಬಿ ಬಿರಿಯಾನಿ ಮಾಡಿರಂತ ನೋಡಂಬರ್ರಿ. ಬಿಬಿ ಬಿರಿಯಾನಿ ಎಲ್ಲೈತಿ?
ಏಯ್, ಬಿಬಿ ಬಿರಿಯಾನಿ.
ಬಿರಿಯಾನಿ ಕುಕ್ಕರ್ನಾಗ ಐತಿ. ಕುಕ್ಕರ್ ಓಪನ್ ಮಾಡೋಣ. ಇಶಾ ಬಿರಿಯಾನಿ ಓಪನ್ ಮಾಡಕತ್ತಾಳ.
ಅಮ್ಮ, ಏರ ತೆಗ್ದಿಲ್ಲ, ಹೆಂಗ್ ಬರ್ಬೇಕದ್ ಪಾಪ.
ಹೌದಾ? ಸುಡಾಕತೈತೆ ಬಾ. ಅಯ್ಯೋ, ಆಹಾ, ಬಿರಿಯಾನಿ, ಬಿಸಿ ಬಿರಿಯಾನಿ.
ಅಮ್ಮ, ಅದು ಓಪನ್ ಮಾಡ್ಬೇಕಂತ ನೋಡಮ್ಮ.
ಸ್ಮೆಲ್ ಘಮ ಘಮ ಅನ್ನಕತ್ತೈತಿ. ಟೇಸ್ಟ್ ಚೆನ್ನಾಗಿ ಮಾಡೈತಿ ಅಮ್ಮ. ಬಿರಿಯಾನಿ ಜೊತೆಗೆ ಏನು ಮಾಡ್ಯಾರ? ಸೈಡ್ಸ್ ಖಾರ ಪುಡಿ, ಚಿಕನ್. ಬಾಬಾ ರೊಟ್ಟಿ ರೆಡಿ ಮಾಡಕತ್ತೈತಪ್ಪ. ಇವಾಗ ಊಟ ಮಾಡ್ಕೊಂಡು ಅಣ್ಣ ಮನೆಯಲ್ಲಿ ಯಾರಿಲ್ಲ, ಅಣ್ಣ ಬಿರಿಯಾನಿ, ನಾನೇ ಊರಿಗೆ ಹೋಗಿದ್ದೆ. ಹಾಗಾಗಿ ಅಣ್ಣ ಬಿರಿಯಾನಿ ತಮ್ಮ ಅಂದ, ಬಿರಿಯಾನಿ ತೊಂಬರಕ್ಕೆ ಹೊಂಟಿದ್ದೆ. ಏನಾಯ್ತಂದ್ರೆ, ಆಗ್ಲೇ ಹೇಳಿದೆ ಬ್ಯಾಕ್ ಸ್ಟಿಕ್ಕರಿಂಗ್ ತರಕ್ಕೆ ಹೊಂಟೀನಿ ಕೊಹ್ಲಿದು ಅಂತೇಳಿ. ಲಾಸ್ಟಿಗೂ ಸಿಗ್ತೈತೆ ಅಂತೇಳಿ ಖುಷಿಯಿಂದ ಹೋದೆ. ಆದರೆ ಸ್ಟಿಕ್ಕರ ಇಲ್ಲ ಅಂದ್ಬಿಟ್ಟು ಅವನು ತರಿಸ್ತೀನಿ ಪ್ರಿಂಟಿದ್ದು ಕಳ್ಸೀನಿ, ಒಂದು ಹಾಫ್ ಆನ್ ಅವರ್ ಬಿಟ್ಟು ಬಾ ಅಂದ. Half an hour, 1 hour wait ಮಾಡಿದೆ, ಲಾಸ್ಟಿಗೆ ತರಿಸ್ಲಿಲ್ಲ. ಇವತ್ತು ಸಿಗೋದಿಲ್ಲ, ನಾಳೆ ತರಿಸ್ಕೊಡ್ತೀನಿ ನಿಮ್ಗೆ ಎನಿ ಕಂಡೀಷನ್ ಅಂದ. ಹೇಳಕತ್ತ 3-4 ದಿವಸ ಹಿಂಗೆ ಅಡ್ಡಾಡ್ಸಿದೆ ಅಂತ ಕೇಳಿದೆ. ಇಲ್ಲ ಅಪ್ಪ, ಇದು ಒನ್ ಟೈಮ್ ಅಂದ. ಏನು ಟೈಮ್ ಸರಿ ಅನ್ನಿಸ್ತೈತಿ. ಹಾಗೆ ಹೋಗ್ಲಿ ಅಂತೇಳಿ ಬಂದೆ. ಹಾಗೆ ಅಣ್ಣ ಬಿರಿಯಾನಿ ಕೊಟ್ಟು ಮನೆ ಬಂದು ಮಕ್ಕೊಂತೀನಿ. ಎಲ್ಲ ಟೈಮ್ ಮಾಡಾಗೈತಿ ಇವತ್ತು. ಹಾಗೆ ನನ್ನ ವ್ಲಾಗ್ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವ್ಲಾಗ್ ಯಾವ್ದಾದ್ರು ನೋಡ್ತಿದ್ರೆ ಹೊಸದಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಯಾರೋ ಹೊಸ್ದಾಗಿ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ. ಸರಿ friends, okay, bye, good night. ಮತ್ತು ಬೆಳಗಿನ ವ್ಲಾಗ್ನೇ ಸಿಗ್ತೀನಿ.